ಮಹಾತ್ಮ ಗಾಂಧಿಯವರು ಸತ್ಯ ಮತ್ತು ಅಹಿಂಸೆಯ ಬಗ್ಗೆ ಪ್ರತಿಪಾದನೆ ಮಾಡಿದ್ರು ಮತ್ತು ಗೋಡ್ಸೆಯ ಅನುಯಾಯಿಗಳಾಗ್ಲಿ ಅವರ ಸಂಘಟನೆಗಳಾಗ್ಲಿ ಹಿಂಸೆ ಮತ್ತು ಸುಳ್ಳಿನ ಮೇಲೆ ಭರವಸೆಯನ್ನು ಇಟ್ಕೊಂಡಿರ್ತಕ್ಕಂಥದ್ದು ನಾವೆಲ್ಲರೂ ಸಹ ನೋಡಿರ್ತಕ್ಕಂಥದ್ದು. ಯಾವ ಒಂದು ಸಮಾಜದಲ್ಲಿ ಕಟ್ಟಕಡೆಯ ಪಂಕ್ತಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗೂ ಸಹ ಹೊಟ್ಟೆಗೆ ಅನ್ನ, ಉಡಕ್ ಬಟ್ಟೆ, ಇರಕ್ ಸೂರು ಸಿಗೋವರೆಗೂ ನಾನು ಈ ಬಟ್ಟೆ ಹಾಕೋದಿಲ್ಲ ಅಂತೇಳಿ ಮಾನದಿನಲ್ಲಿ ಅವ್ರ ಮೇಲೆ ಹಾಕೊಂಡಿರ್ತಕ್ಕಂಥ ಬಟ್ಟೆಯನ್ನು ಬಿಡ್ತಕ್ಕಂಥದ್ದು ಆವತ್ತಿಂದ ಅವರಿದ್ದಾರೆ. ಆದ್ರೆ ಈಗಿನ ಕಾಲದಲ್ಲಿ ನೋಡಿದಾಗ ಅಮೇರಿಕಾದ ಪ್ರೆಸಿಡೆಂಟ್ ನೋಡಕ್ ಹೋಗ್ಬೇಕಾದ್ರೆ 10 ಲಕ್ಷ ರೂಪಾಯಿ ಸೂಟ್ ಹಾಕೊಂಡು ಹೋಗ್ತಾರೆ, ಗೋಲ್ಡ್ ಅಲ್ಲಿ ಅವ್ರ ಹೆಸರು ಬರ್ಕೊಳ್ತಾರೆ. ಆ ತರ ಕೆಲಸ ಮಹಾತ್ಮ ಗಾಂಧಿ ಅವ್ರು ಮಾಡ್ಲಿಲ್ಲ. ಅಂದ್ರೆ ರಾಜನು ಮತ್ತು ಭಿಕ್ಷಕನು ಒಂದೇ ಆದಾಗ ಅದು ರಾಮರಾಜ್ಯ ಅಂತ ನಾನು ಅನ್ಸ್ಕೊಳ್ತೀನಿ ಅಂತ ಹೇಳಿ ಅವರು ಅಮೃತ್ ಬಜಾರ್ ಪತ್ರಿಕಾ ಆಗಸ್ಟ್ 2, 1934ನೇ ಇಸ್ವಿನಲ್ಲಿ ಹೇಳ್ತಾರೆ. ಮಹಾತ್ಮ ಗಾಂಧಿ ಅವ್ರ ವಿಚಾರ ಬಂದಾಗ ಅವ್ರನ್ನ ನಾವು ಬಾಪು ಅಂತ ಕರಿತೇವೆ. ಬಾಪು ಅಂತ ಕರೀಲಿಕ್ಕೆ ಯಾರಾದ್ರೂ ಆಗ ಈ ಗೋಧಿ ಮೀಡಿಯಾ ಇರಲಿಲ್ಲ, ಅವ್ರನ್ನ ಕರೆದಿದ್ದು ಸುಭಾಷ್ ಚಂದ್ರ ಬೋಸ್ರವರು ಸಿಂಗಾಪುರಲ್ಲಿದ್ದಾಗ ಮಹಾತ್ಮ ಗಾಂಧಿ ಅವರ ಧರ್ಮಪತ್ನಿ ತೀವ್ರ ಅಸ್ವಸ್ಥವಾಗಿ ಆಸ್ಪತ್ರೆಯಲ್ಲಿದ್ದಾಗ ಆ ಒಂದು ಸಂದರ್ಭದಲ್ಲಿ ಸುಭಾಷ್ ಚಂದ್ರ ಬೋಸ್ರವರು ಅವ್ರನ್ನ ಬಾಪು ಅಂತ ಕರೀತಾರೆ. ಮಹಾತ್ಮ ಅಂತ ಏನ್ ಕರಿಬೇಕು ಅಂತ ಹೇಳಿ ಬಹಳಷ್ಟು ಜನ ಚರ್ಚೆ ನಡೀತಾ ಇರುತ್ತೆ. ರಾಷ್ಟ್ರದ ರಾಷ್ಟ್ರಕವಿ ರವೀಂದ್ರನಾಥ್ ಠಾಗೂರ್ ಅವರು ಇವರನ್ನ ಮಹಾತ್ಮ ಅಂತ ಹೇಳಿ ಕರೀತಾರೆ. ಅದಕ್ಕಿಂತ ಮೊದಲು ತ್ರಿವರ್ಣ ಧ್ವಜವನ್ನ ಮಾಡಬೇಕು ಅಂತ ಹೇಳಿ ಪ್ರಯತ್ನ ಮಾಡುವಾಗ ವೆಂಕಯ್ಯ ಅಂತ ಹೇಳಿ ಆಂಧ್ರ ಪ್ರದೇಶದವರು ಮೂರು ಬಣ್ಣದ ತ್ರಿವರ್ಣ ಧ್ವಜವನ್ನು ತೆಗೆದುಕೊಂಡು ಹೋದಾಗ ಒಂದು ಬಣ್ಣ ಕೇಸರಿ ಬಣ್ಣ ಹಿಂದೂ ಧರ್ಮವನ್ನ, ಬಿಳಿ ಬಣ್ಣ ಎಲ್ಲ ಧರ್ಮವನ್ನ ಮತ್ತು ಹಸುರು ಬಣ್ಣ ಇಸ್ಲಾಂ ಧರ್ಮವನ್ನ ಪ್ರತಿನಿಧಿಸುತ್ತೆ ಅಂತ ಹೇಳಿ ಆ ಧರ್ಮ ತೆಗೆದುಕೊಂಡು ಹೋದಾಗ ಇದಕ್ಕೆ ಧರ್ಮ ಚಕ್ರ ಒಂದು ಬೇಕು ಅಂತ ಹೇಳಿ ಅಶೋಕ ಚಕ್ರವನ್ನ ಈ ಒಂದು ತ್ರಿವರ್ಣ ಧ್ವಜದ ಮಧ್ಯದಲ್ಲಿ ಹಾಕೋ ಸಂದರ್ಭದಲ್ಲಿ ಆಗಲೇ ರವೀಂದ್ರನಾಥ್ ಠಾಗೂರ್ ಅವರು ಮಹಾತ್ಮ ಅಂತ ಕರೆಯೋದಕ್ಕಿಂತ ಮೊದಲೇ ಆ ಸಂದರ್ಭದಲ್ಲಿ ಅವ್ರನ್ನ ಮಹಾತ್ಮ ಗಾಂಧಿ ಅಂತ ಕರೆದಂತ ಜನರು ಸಹ ಇದ್ದಾರೆ. ಮೊನ್ನೆ ತಾನೇ ಪಾರ್ಲಿಮೆಂಟ್ ಅಲ್ಲಿ ನೋಡಿದೆ, ಪ್ರಧಾನಮಂತ್ರಿಗಳು 11 ಅಂಶಗಳನ್ನು ಹೇಳಿದ್ದಾರೆ. ಆ 11 ಅಂಶಗಳು ಮತ್ತು ಮಹಾತ್ಮ ಗಾಂಧಿ ಅವರು ಹೇಳಿರ್ತಕ್ಕಂಥ 11 ಅಂಶಗಳು ನೋಡಿದಾಗ ಎಷ್ಟು ವ್ಯತ್ಯಾಸ ಇದೆ ಅಂತ ತಾವು ನೋಡ್ಬೇಕಾಗಿದೆ. ಯಾಕಂತ ಹೇಳಿದ್ರೆ ಈ ಯಾವ ಕಾಲಘಟ್ಟದಲ್ಲಿ ನಾವು ಇದನ್ನ ಚರ್ಚೆ ಮಾಡ್ತಾ ಇದೀವಿ ಅಂತ ಹೇಳಿದಾಗ ದೇಶ ಒಂದು ಕವಲು ದಾರಿಯಲ್ಲಿ ನಿಂತಿದೆ. ಒಂದು ಕಡೆ ಮಹಾತ್ಮ ಗಾಂಧಿಯವರು ಸ್ವತಂತ್ರ ಹೋರಾಟದಲ್ಲಿ ಮುಂಚೂಣಿಯಲ್ಲಿತ್ತು, ದೇಶದ ಸ್ವತಂತ್ರಕ್ಕಾಗಿ ಎಲ್ಲವನ್ನೂ ಸಹ ತ್ಯಾಗ ಮಾಡಿ ನಮಗೆ ಸ್ವತಂತ್ರವನ್ನು ಕೊಟ್ಟಂತಹ ಮಹಾತ್ಮ ಗಾಂಧಿಯವರು ಸರ್ವಧರ್ಮ ಸಮಭಾವ ಅಂತ ಹೇಳಿ ಎಲ್ಲರನ್ನೂ ಸಹ ಸಮಾನವಾಗಿ ಕಾಣಬೇಕು ಅಂತ ಹೇಳಿ ಇದ್ದಂತ ಒಂದು ಸಿದ್ಧಾಂತ. ಮತ್ತೊಂದು ಕಡೆ ಮಹಾತ್ಮ ಗಾಂಧಿಯವರು ಕೊಂದಂತ ಗೋಡ್ಸೆ ಅವರ ಸಿದ್ಧಾಂತ. ಇವೆರಡರ ಮಧ್ಯೆ ಕವಲ್ದಾರಿಯಲ್ಲಿದ್ದಂತಹ ಈ ಒಂದು ದೇಶದಲ್ಲಿ ಮಹಾತ್ಮ ಗಾಂಧಿ ಚರ್ಚೆ ಬಹಳ ಮುಖ್ಯ. ಯಾಕಂತ ಹೇಳಿದ್ರೆ ಸುಮಾರು 75 ವರ್ಷಗಳ ಕಾಲ ಈಗಾಗಲೇ ನಾವು ನಡ್ಸ್ಕೊಂಡು ಬಂದಿದ್ದೀವಿ. ಮಹಾತ್ಮ ಗಾಂಧಿಯವರು ಸತ್ಯ ಮತ್ತು ಅಹಿಂಸೆಯ ಬಗ್ಗೆ ಪ್ರತಿಪಾದನೆ ಮಾಡಿದ್ರು ಮತ್ತು ಗೋಡ್ಸೆಯ ಅನುಯಾಯಿಗಳಾಗ್ಲಿ ಅವರ ಸಂಘಟನೆಗಳಾಗ್ಲಿ ಹಿಂಸೆ ಮತ್ತು ಸುಳ್ಳಿನ ಮೇಲೆ ಭರವಸೆಯನ್ನು ಇಟ್ಕೊಂಡಿರ್ತಕ್ಕಂಥದ್ದು ನಾವೆಲ್ಲರೂ ಸಹ ನೋಡಿರ್ತಕ್ಕಂಥದ್ದು. ಮಹಾತ್ಮ ಗಾಂಧಿಯವರು 11 ಅಂಶಗಳ ಏನು ಕೊಟ್ಟಿದ್ರು, ಅದರಲ್ಲಿ ಸತ್ಯ, ಅಹಿಂಸೆ ಮತ್ತು ಆಶ್ರಯ ಅಂದ್ರೆ ಕಳ್ಳತನ ಮಾಡಬಾರ್ದು, ಬ್ರಹ್ಮಚರ್ಯ ಮತ್ತು ಗ್ರೀಡಿ ಅಂದ್ರೆ ನಾನ್ ಪೊಸೆಷನ್ ಅಂದ್ರೆ ನಾನ್ ಪೊಸಿಷನ್ ಮತ್ತೆ ಕಂಟ್ರೋಲ್ ಆಫ್ ಡಯಟ್ ಮತ್ತು ಈಕ್ವಾಲಿಟಿ, ಫಿಯರ್ಲೆಸ್ನೆಸ್, ಬ್ರೆಡ್, ಭೂದಾನ್ ಮತ್ತು ಸ್ವದೇಶಿ ಮತ್ತು ಅಸ್ಪೃಶ್ಯತೆಯನ್ನು ನಿವಾರಣೆ ಮಾಡ್ತಕ್ಕಂಥ ಈ 11 ಕಾರ್ಯಕ್ರಮಗಳನ್ನ ಮಹಾತ್ಮ ಗಾಂಧಿಯವರು ಕೊಟ್ಟಿದ್ರು. ಬಹಳಷ್ಟು ಜನಕ್ಕೆ ಗೊತ್ತಿಲ್ಲ, ಯಾವ ಊರು ಫಕೀರನಪ್ಪ ಬಟ್ಟೆ ಹಾಕೊಂಡಿಲ್ಲ, ಯಾವ ಊರು ಸಾಬರಮತಿಗೆ ಸಂತ ಅಂತ ಹೇಳಿ ಹೇಳ್ತಾ ಇರ್ತಾರೆ. ಒಡಿಸ್ಸಾದಲ್ಲಿ 1921ನೇ ಇಸ್ವಿನಲ್ಲಿ ಮಹಾನದಿನಲ್ಲಿ ಮಹಾತ್ಮ ಗಾಂಧಿಯವರು ಯಥಾ ಪ್ರಕಾರ 4:30ಗೆ ಸ್ನಾನ ಮಾಡಿ ಅವರು ಪ್ರಾರ್ಥನೆ ಪ್ರಾರಂಭ ಮಾಡೋದಕ್ಕಿಂತ ಮೊದಲು ಸ್ನಾನ ಮಾಡಿ ಪ್ರಾರ್ಥನೆ ಮಾಡೋ ಸಂದರ್ಭದಲ್ಲಿ ಮಹಾನದಿನಲ್ಲಿ ಸ್ನಾನ ಮಾಡ್ಲಿಕ್ಕೆ ಹೋಗ್ತಾರೆ. ಬೆಳಿಗ್ಗೆ 4:30 ಗಂಟೆನಲ್ಲಿ ಸಾವಿರಾರು ಜನ ಗಂಡಸರಿರ್ತಾರೆ ಸ್ನಾನ ಮಾಡೋ ಸಂದರ್ಭದಲ್ಲಿ. ಸ್ನಾನ ಮಾಡಿ ಪ್ರೇಯರ್ ಮಾಡಿ ಪುನಃ ಸಾಯಂಕಾಲ ಪ್ರಾರ್ಥನೆ ಮಾಡೋಕ್ಕಿಂತ ಮೊದಲು ಸ್ನಾನ ಮಾಡೋಕ್ ಹೋಗೋ ಬರೀ ಹೆಣ್ಮಕ್ಳೇ ಇರ್ತಾರೆ ಅಲ್ಲಿ. ಆಗ ಮಹಾತ್ಮ ಗಾಂಧಿಯವರು ಅಲ್ಲಿ ಇದ್ದವ್ರು ಕೇಳ್ತಾರೆ, ಯಾಕೆ ಬೆಳಿಗ್ಗೆ ಹೊತ್ತು ಗಂಡಸಿರ್ತಾರೆ, ಸಾಯಂಕಾಲದ ಹೊತ್ತು ಮಹಿಳೆಯರು ಇರ್ತಾರೆ ಅಂದಾಗ ಆಗ ಒಬ್ಬ ಹೇಳ್ತಾನೆ, ಮಹಾಸ್ವಾಮಿಗಳೇ, ಇಲ್ಲಿರ್ತಕ್ಕಂಥ ಮಹಿಳೆಯರಿಗೆ ಇರೋದೇ ಒಂದೇ ಒಂದು ಜೊತೆ ಬಟ್ಟೆ, ಅದನ್ನ ಬೆಳಿಗ್ಗೆಯಿಂದ ರಾತ್ರಿವರೆಗೂ ಕೆಲಸ ಮಾಡಿ ಸಾಯಂಕಾಲ ಅದನ್ನೇ ಒಗೆದು ಅದನ್ನ ಒಣಗಕ್ಕೆ ಹಾಕಿ ಅವ್ರು ಸ್ನಾನ ಮಾಡಿ ಅದನ್ನ ಹಾಕೊಂಡು ಹೋಗ್ತಾರೆ ಅಂತ ಹೇಳಿ. ಆಗ ಮಹಾತ್ಮ ಗಾಂಧಿ ಅವ್ರು ಹೇಳ್ತಾರೆ, ನಾನು ಇನ್ನ ಜೀವನ ಪೂರ್ತಿ ಯಾವ ಒಂದು ಸಮಾಜದಲ್ಲಿ ಕಟ್ಟ ಕಡೆಯ ಪಂಕ್ತಿಯಲ್ಲಿ ಇರ್ತಕ್ಕಂಥ ವ್ಯಕ್ತಿಗೂ ಸಹ ಹೊಟ್ಟೆಗೆ ಅನ್ನ, ಉಡಕ್ ಬಟ್ಟೆ, ಇರಕ್ ಸೂರು ಸಿಗೋವರೆಗೂ ನಾನು ಈ ಬಟ್ಟೆ ಹಾಕೋದಿಲ್ಲ ಅಂತ ಹೇಳಿ ಮಹಾನದಿನಲ್ಲಿ ಅವ್ರ ಮೇಲೆ ಹಾಕೊಂಡಿರ್ತಕ್ಕಂಥ ಬಟ್ಟೆಯನ್ನು ಬಿಡ್ತಕ್ಕಂಥದ್ದು ಆವತ್ತಿಂದ ಅವ್ರಿದ್ದಾರೆ. ಆದ್ರೆ ಈಗಿನ ಕಾಲದಲ್ಲಿ ನೋಡಿದಾಗ ಅಮೇರಿಕಾದ ಪ್ರೆಸಿಡೆಂಟ್ ನೋಡಕ್ ಹೋಗ್ಬೇಕಾದ್ರೆ 10 ಲಕ್ಷ ರೂಪಾಯಿ ಸೂಟ್ ಹಾಕೊಂಡು ಹೋಗ್ತಾರೆ, ಗೋಲ್ಡ್ ಅಲ್ಲಿ ಅವ್ರ ಹೆಸರು ಬರ್ಕೊಳ್ತಾರೆ. ಆ ತರ ಕೆಲಸ ಮಹಾತ್ಮ ಗಾಂಧಿ ಅವ್ರು ಮಾಡ್ಲಿಲ್ಲ. ಮಹಾತ್ಮ ಗಾಂಧಿ ಅವ್ರ ಬಗ್ಗೆ ಸರ್ಟಿಫಿಕೇಟ್ ನಾವ್ ಯಾರು ಕೊಡೋದ್ ಬೇಕಾಗಿಲ್ಲ. ಅವ್ರಿಗೀಗಾಗ್ಲೇ ಆಲ್ಬರ್ಟ್ ಐನ್ಸ್ಟೀನ್ ಅವರು ಹಲವಾರು ವಿಚಾರದಲ್ಲಿ ಮಹಾತ್ಮ ಗಾಂಧಿ ಅವ್ರ ಬಗ್ಗೆ ಹೇಳಿದ್ದಾರೆ.
ಮಹಾತ್ಮ ಗಾಂಧಿ ಅವರು ದೊಡ್ಡ ಪ್ರಶಂಸಕರು ಆಗಿದ್ರು. 1931ನೇ ಇಸ್ವಿಯಲ್ಲಿ ಒಂದು ಭಾಷಣದಲ್ಲಿ ಗಾಂಧಿಯವರನ್ನು ಪ್ರಶಂಸಿಸುತ್ತಾ, ಗಾಂಧಿಯವರು ಒಬ್ಬ ಪ್ರಬುದ್ಧ ರಾಜಕಾರಣಿ, ತಮ್ಮ ಸಮಕಾಲೀನ ರಾಜಕಾರಣಿಗಳಿಗೆ ಹೋಲಿಸಿದಾಗ ಮತ್ತು ಜನಸಾಮಾನ್ಯರು ಗಾಂಧಿಯವರು ಅನುಸರಿಸುವ ಅಸಹಕಾರ ಚಳುವಳಿಯ ರೀತಿಯಲ್ಲಿ ಎಲ್ಲ ರೀತಿಯ ಕೆಟ್ಟ ವಿಚಾರಗಳು ಮತ್ತು ಸಂಪ್ರದಾಯ ವಿರುದ್ಧ ಹೋರಾಟ ಮಾಡಬೇಕು ಅಂತ ಹೇಳಿ. ಆಲ್ಬರ್ಟ್ ಐನ್ಸ್ಟೈನ್ ಅವರು ಮತ್ತೊಂದು ಹೇಳ್ತಾರೆ, ಗಾಂಧೀಜಿಯವರು ಅಹಿಂಸಾತ್ಮಕವಾದ ಚಳುವಳಿಯ ಮೂಲಕ ಎಲ್ಲ ಸಂಘರ್ಷಗಳನ್ನು ಬಗೆಹರಿಸುವ ಹಾದಿ ಮತ್ತು ಮುಕ್ತ ಕಂಠದಿಂದ ಹೊಗಳಿದ್ರು. ಅದ್ರ ಜೊತೆಗೆ ಅವ್ರು ಹೇಳ್ತಾರೆ, ಅವ್ರೇನ್ ಹೇಳ್ತಾರೆ ಅಂತ ಹೇಳಿದ್ರೆ, generations to come will scarce to believe that such a man as this one ever in flesh and blood walked upon this earth. This was said of Mahatma Gandhi by Albert Einstein on former 70th birthday, 1939. 70ನೇ ಹುಟ್ಟುಹಬ್ಬದ ದಿವಸ ಆಲ್ಬರ್ಟ್ ಐನ್ಸ್ಟೀನ್ ಅವರು ಹೇಳ್ತಾರೆ, ಈ ಒಂದು ಭೂಮಂಡಲದಲ್ಲಿ ಇಂಥ ಒಬ್ಬ ಮನುಷ್ಯ ರಕ್ತ ಮಾಂಸ ಇಟ್ಕೊಂಡಿರ್ತಕ್ಕಂಥವ್ರು ಸಹ ಅಹಿಂಸಾತ್ಮಕವಾದ ಚಳುವಳಿಯ ಮೂಲಕ ಓಡಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಬರ್ತಕ್ಕಂಥ ಪೀಳಿಗೆ ಇದನ್ನ ನಂಬಕ್ ಅಸಾಧ್ಯ ಅನ್ನೋದನ್ನ ಆಲ್ಬರ್ಟ್ ಐನ್ಸ್ಟೀನ್ ಅವರು ಬಹಳ ಹೇಳ್ತಾರೆ. ಹೋಲಿ ಮ್ಯಾನ್ ಅಂದ್ರೆ ಸನ್ಯಾಸಿಗಳ ಬಗ್ಗೆನೂ ಸಹ ಅವರು ಕೆಲವು ವಿಚಾರಗಳು ಹೇಳಿದ್ದಾರೆ. Not every man who wears red colored robe and smears his forehead and the whole of his body with all kinds of marks and rolls out verses after verses from the things which he calls scripture is a holy man. Holy man is one who never consider himself superior to any single creature. ಯಾರು ಒಬ್ಬ ಪವಿತ್ರವಾದ ಮನುಷ್ಯ ಸನ್ಯಾಸಿ ಅನ್ಕೊಳ್ತಾನೆ, ಯಾರ ಮೇಲೂ ಸಹ ನಾನು ಮೇಲೂ ಕೀಳು ಇಲ್ಲದೆ ಇರ್ತಕ್ಕಂಥವನು on this earth and who has renounced all the pleasures of life. But really in Kaliyuga we do not easily come across a holy man. ಅವ್ರು ಹೇಳ್ತಾರೆ, ಈ ಕಲಿಯುಗದಲ್ಲಿ ನಾವು ಯಾವುದೇ ಸನ್ಯಾಸಿಗಳನ್ನ ನೋಡ್ಲಿಕ್ಕೆ ಆಗೋದಿಲ್ಲ, ಯಾಕಂತ ಹೇಳಿದ್ರೆ ಸನ್ಯಾಸಿ ಅಂದ್ರೆ ಸರ್ವ ಸಂಘ ಪರಿತ್ಯಾಗಿ ಅಂತ ಹೇಳಿ. ಅದ್ರ ಜೊತೆಗೆ ರಾಮರಾಜ್ಯದ ಬಗ್ಗೆ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ. ರಾಮರಾಜ್ಯದ ಬಗ್ಗೆ ಮಹಾತ್ಮ ಗಾಂಧಿಯವರು ರಾಮರಾಜ್ಯ ಅಂತಾರೆ, ವಿರೋಧ ಪಕ್ಷದವರು ಭಾರತೀಯ ಜನತಾ ಪಾರ್ಟಿಯವರು ಸಹ ರಾಮರಾಜ್ಯ ಅಂತಾರೆ. ವ್ಯತ್ಯಾಸ ಇಷ್ಟೇ. Ramarajya of my dream ensures the rights alike of prince and pauper. ಅಂದ್ರೆ ರಾಜನು ಮತ್ತು ಭಿಕ್ಷಕನು ಒಂದೇ ಆದಾಗ ಅದು ರಾಮರಾಜ್ಯ ಅಂತ ನಾನು ಅನ್ಸ್ಕೊಳ್ತೀನಿ ಅಂತ ಹೇಳಿ ಅವರು ಅಮೃತ್ ಬಜಾರ್ ಪತ್ರಿಕಾ ಆಗಸ್ಟ್ 2, 1934ನೇ ಇಸ್ವಿನಲ್ಲಿ ಹೇಳ್ತಾರೆ. There can be no Ramraj in the present state of inequalities in which a few roll in riches and the masses do not get even enough to eat. Harijan ಜೂನ್ 1ನೇ ತಾರೀಕು ನಾವು 1947ನೇ ಇಸ್ವಿನಲ್ಲಿ ಹೇಳ್ತಾರೆ, "By Ramraj I do not mean Hindu Raj." ಬಹಳ ಸ್ಪಷ್ಟವಾಗಿ ಹೇಳ್ತಾರೆ, "By Ramraj I do not mean Hindu Raj, I mean by Ramraj a divine Raj." ದೇವರ ರಾಜ್ಯ ಅನ್ನೋದಕ್ಕೆ ನಾನು ರಾಮ್ ರಾಜ್ಯ ಅಂತೀನಿ ವಿನಃ the kingdom of god ಅಂತ ಹೇಳಿ ಯಂಗ್ ಇಂಡಿಯಾದಲ್ಲಿ ಬರೀತಾರೆ. The ancient ideal of Ramraj is undoubtedly one of the true democracies in which the meanest citizen could be sure of swift justice without an elaborate and costly procedure. Young Indian ಅದ್ರಲ್ಲಿ ಹೇಳ್ತಾರೆ. ಹಿಂದೂ ಧರ್ಮದ ಬಗ್ಗೆ ಹೇಳ್ತಾರೆ ಸಭಾಧ್ಯಕ್ಷ, "Hinduism is based on the firm foundation of truth and non violence, and therefore there is no room in it for conflict with other religion." Harijan ಅದರಲ್ಲೂ ಸಹ 1939ನೇ ಇಸ್ವಿನಲ್ಲಿ ಹೇಳ್ತಾರೆ, "Hinduism is a mighty ocean which receives and absorbs all religious truth. It is tragedy that India and the Hindus seems to have forgotten their heritage." ಇದು ಕೂಡ ಹರಿಜನ್ 1947 ಡಿಸೆಂಬರ್ 14ಕ್ಕೆ ಹೇಳ್ತಾರೆ. ಅದ್ರ ಜೊತೆಗೆ ಬಹಳ ಪ್ರಿಯವಾದವ್ರಿಗೆ Hindu Muslim unity. Hindu Muslim unity ಬಗ್ಗೆ ಮಾತಾಡೋ ಸಂದರ್ಭದಲ್ಲಿ, "Hindu Muslim unity consist in our having common purpose, a common goal and common sorrow. It is best promoted by cooperating to reach the common goal, by sharing one another's sorrows and by mutual toleration." ಅದು ಕೂಡ ಯಂಗ್ ಇಂಡಿಯಾದಲ್ಲಿ ಹೇಳ್ತಾರೆ. This unity cannot be mere policy to be discarded when it does not suit us. We can discard it only when we are tired of Swaraj. Hindu Muslim unity must be our creed to last for all time and under all circumstances. Without unity between Hindus and Muslims, no certain progress can be made by the nation. ಬಹಳ ಸ್ಪಷ್ಟವಾಗಿ ಹೇಳ್ತಾರೆ ಯಂಗ್ ಇಂಡಿಯಾದಲ್ಲಿ 1929ನೇ ಇಸ್ವಿನಲ್ಲಿ. "I am striving to become the best cement between the two communities by longing to be able to cement the two with my blood if necessary. But before I can do so, I must prove to be a Musalman that I love them as well as I love the Hindus. My religion teaches me to love all equally." ಅದು ಕೂಡ ಯಂಗ್ ಇಂಡಿಯಾದಲ್ಲಿ ಹೇಳ್ತಾರೆ. Hindu Muslim unity means not unity only between Hindus and Musalmans, but between all those who believe India to be their home, no matter to what faith they belong to.